ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಬಾರಿ ನೋಟಿಫಿಕೇಶನ್ ಆಗಿದ್ದಂಥ VAO ಪರೀಕ್ಷೆಗೆ ತುಂಬ ಜನ ಅಪ್ಲಿಕೇಶನ್ ಹಾಕಿದ್ರಿ, ಪರೀಕ್ಷೆನ ಬರೆದಿದ್ರಿ. ಸೊ ಕಳೆದ ಬಾರಿ 1000 ಹುದ್ದೆಗಳ ನೇಮಕಾತಿ ಆಗಿತ್ತು. ಮೊಟ್ಟ ಮೊದಲ ಬಾರಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಗ್ರಾಮಾಡಳಿತಾಧಿಕಾರಿ ಹುದ್ದೆಗಳನ್ನು ನೇಮಕ ಮಾಡಿಕೊಳ್ಳಲಾಗಿತ್ತು. ಸೊ ಅದಾದ್ಮೇಲೆ ತುಂಬ ಜನ ಮತ್ತೆ ಆಸ್ಪಿರೆಂಟ್ಸ್ ವೇಟ್ ಮಾಡ್ತಾ ಇದ್ದಾರೆ, ಯಾವಾಗ VAO notification ಆಗುತ್ತೆ, ಸೊ ಎಕ್ಸಾಮ್ ಬರೀಬೇಕು ಅಂತ. ಈ ಬಾರಿ ನಡೀತಾ ಇರುವಂಥ ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ಮೊನ್ನೆ ಶಶಿಲ್ ನಮೋಸಿ ಅವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇದೇ VAO ನೇಮಕಾತಿಗೆ ಸಂಬಂಧಪಟ್ಟಾಗೆ ಆ ಪ್ರಶ್ನೆಗೆ ಏನೆಲ್ಲ ಉತ್ತರ ಬಂದಿದೆ ಅಂಡ್ ಎಷ್ಟು ಖಾಲಿ ಹುದ್ದೆಗಳಿದೆ, ಯಾವಾಗ ನೋಟಿಫಿಕೇಶನ್ ಅನ್ನೋ ಒಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ, ಪ್ರಸ್ತುತ ರಾಜ್ಯದಲ್ಲಿ ಖಾಲಿ ಇರುವ ಗ್ರಾಮಾಡಳಿತಾಧಿಕಾರಿಗಳ ಸಂಖ್ಯೆ ಎಷ್ಟು ಮತ್ತು ಜಿಲ್ಲಾವಾರು ಮಾಹಿತಿಯನ್ನು ಕೊಡಿ ಅಂತ ಕೇಳಿದ್ದಾರೆ. ನೀವು ನೋಡ್ಬೋದು, ಪ್ರಸ್ತುತ ರಾಜ್ಯದಲ್ಲಿ ಒಟ್ಟು 1113 ಗ್ರಾಮಾಡಳಿತ ಅಧಿಕಾರಿ ಹುದ್ದೆಗಳು ಖಾಲಿ ಇರುತ್ತವೆ. ಜಿಲ್ಲಾವಾರು ಮಾಹಿತಿಯನ್ನ ಅನುಬಂಧದ 12 ಅಂದ್ರೆ ಇಲ್ಲಿ ನೆಕ್ಸ್ಟ್ ಪೇಜಲ್ಲಿ ನೀಡಿದ್ದಾರೆ. ಅಂಡ್ ಮಂಜೂರಾಗಿರುವ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಗಳ ಸಂಖ್ಯೆ ಎಷ್ಟು, ಎಷ್ಟು ವರ್ಷಗಳ ನೇಮಕಾತಿಗಾಗಿ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ ಅಂತ ಕೇಳಿದ್ದಾರೆ. ಕಂದಾಯ ಇಲಾಖೆಯಲ್ಲಿ ಒಟ್ಟು 9842 ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳು ಮಂಜೂರಾಗಿವೆ. ನೋಡಿ, ಒಟ್ಟು 9842 ಮಂಜೂರಾಗಿರುವಂಥ ಹುದ್ದೆಗಳು. 2024-25ನೇ ಸಾಲಿನಲ್ಲಿ ಅಂದರೆ ಕಳೆದ ವರ್ಷ 1000 ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು 2025-26ನೇ ಸಾಲಿಗೆ 500 ಗ್ರಾಮಾಡಳಿತಾಧಿಕಾರಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಆರ್ಥಿಕ ಇಲಾಖೆಯು ಅನುಮತಿ ನೀಡಿರುತ್ತದೆ. ಅಂದರೆ 2024-25ರಲ್ಲಿ ಅಂದರೆ ಈ ಹಿಂದೆ ಆಗಿರುವ ನೋಟಿಫಿಕೇಶನ್ ಅದು 1000 ಹುದ್ದೆಗಳದ್ದು, ನೆಕ್ಸ್ಟ್ 500 ಹುದ್ದೆಗಳ ಭರ್ತಿಗೆ ಅನುಮೋದನೆ ಸಿಕ್ಕಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಅಂಡ್ ನೆಕ್ಸ್ಟು, ಯಾವ ಕಾಲಮಿತಿಯಲ್ಲಿ ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗತ್ತೆ, ಯಾವ ಒಂದು ಕಾಲಮಿತಿ ಅಂತ ಕೇಳಿದ್ದಾರೆ. ಆರ್ಥಿಕ ಇಲಾಖೆಯು ಸಹಮತಿಸಿರುವಂತೆ 2024-25ನೇ ಸಾಲಿನ 1000 ಗ್ರಾಮಾಡಳಿತಾಧಿಕಾರಿ ನೇಮಕಾತಿ ಈಗಾಗಲೇ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂಡ್ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಈ ಹುದ್ದೆಗಳ ನೇಮಕಾತಿಗಾಗಿ ಪರೀಕ್ಷೆ ಪ್ರಕ್ರಿಯೆ ಕೈಗೊಳ್ಳಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ ಅಂತ ಕೇಳಿದ್ದಾರೆ. ಎಸ್, ಇಲ್ಲಿ ಇಂಪಾರ್ಟೆಂಟ್, ಇದನ್ನ ನೀವು ನೋಡ್ಕೊಳ್ಳಿ. 2025-26ನೇ ಸಾಲಿನಲ್ಲಿ ಆರ್ಥಿಕ ಇಲಾಖೆಯು ಸಹಮತಿಸಿರುವಂತೆ ಸದರಿ ಹುದ್ದೆಗಳನ್ನು ಪ್ರಸಕ್ತ ಸಾಲಿನಲ್ಲೇ ಭರ್ತಿ ಮಾಡಿಕೊಳ್ಳಲಾಗುವುದು ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. 2025-26ರಲ್ಲೇ ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗುತ್ತೆ. ಅಂಡ್ ಪ್ರಸ್ತಾವನೆಯನ್ನು ಕಳಿಸಿರೋ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ, ಇಲ್ಲಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಬಟ್ ಭರ್ತಿ ಮಾಡಿಕೊಳ್ಳುವಂಥದ್ದು ಇದೇ ವರ್ಷದಲ್ಲಿ ಅನ್ನುವಂಥ ಮಾಹಿತಿ ಇದೆ. ಅಂಡ್ ಎಷ್ಟು ಹುದ್ದೆಗಳು ಖಾಲಿ ಇದೆ, ಜಿಲ್ಲಾವಾರು ಮಾಹಿತಿಯನ್ನ ನೋಡೋಣ ಬನ್ನಿ.
ಅಂದ ಹಾಗೆ ಕಳೆದ ಬಾರಿ ಹಲವಾರು ಜನ ಜಿಲ್ಲೆಗಳಿಗೆ ಹುದ್ದೆ ಸಲ್ಲಿಸುವಲ್ಲೇ ತುಂಬಾ ವಿಫಲರಾಗಿದೆ. ಅಂದ್ರೆ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕದೆ ಕೆಲವರು ಹುದ್ದೆಗಳನ್ನ ಅಂದ್ರೆ ಅವಕಾಶವನ್ನು ಕಳ್ಕೊಂಡಿದ್ರಿ. ಸೊ ಈ ಬಾರಿ ಆ ರೀತಿ ಮಾಡಬೇಡಿ. ನೋಡ್ಬೋದು ಇಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸಂಬಂಧಪಟ್ಟಾಗೆ 34 ಹುದ್ದೆಗಳು ಖಾಲಿ ಇರುವಂಥದ್ದು. ಅಂಡ್ ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಾಗಾದ್ರೆ ಒಟ್ಟು 52 VAO ಹುದ್ದೆಗಳು ಖಾಲಿ ಇರುವಂಥದ್ದು. ಅಂಡ್ ಚಿತ್ರದುರ್ಗ 35, ದಾವಣಗೆರೆ 9, ಕೋಲಾರ 43 ಅಂಡ್ ತುಮಕೂರಲ್ಲಿ ಒಟ್ಟು 79 ಹುದ್ದೆಗಳಿದೆ. ನೋಡಿ, ಇದು ಯಾವುದು ಅತಿ ಹೆಚ್ಚಿದೆ ಅನ್ನೋದನ್ನು ನೀವು ನೋಡ್ಕೊಳ್ಬೋದು. I think Tumakuru ಅನ್ಸುತ್ತೆ. ಅಂಡ್ ಬೆಂಗಳೂರು ದಕ್ಷಿಣದಲ್ಲಿ 51, ಶಿವಮೊಗ್ಗ 39 ಅಂಡ್ ಮೈಸೂರು 75, ಚಾಮರಾಜನಗರ 48, ಮಂಡ್ಯ 71 ಹುದ್ದೆಗಳು ಖಾಲಿ ಇರುವಂಥದ್ದು. ಹಾಸನಕ್ಕೆ ಯಾರಾದರೂ ಅಪ್ಲಿಕೇಶನ್ ಹಾಕೋದಿದ್ರೆ ನೋಡ್ಕೊಳ್ಳಿ, 56 ಅಂಡ್ ಚಿಕ್ಕಮಗಳೂರು 25, ಕೊಡಗು 10, ಉಡುಪಿ 22 ಹುದ್ದೆಗಳು, ದಕ್ಷಿಣ ಕನ್ನಡ 44, ಬೆಳಗಾವಿ 72, ವಿಜಯಪುರ 18, ಬಾಗಲಕೋಟೆ 28, ಧಾರವಾಡ 19, ಗದಗ 35, ಹಾವೇರಿ 40, ಉತ್ತರ ಕನ್ನಡ 11 ಹುದ್ದೆಗಳು ಆ್ಯಂಡ್ ಕಲಬುರಗಿ 60, ರಾಯಚೂರು 16, ಕೊಪ್ಪಳ 18 ಹುದ್ದೆಗಳು, ಬಳ್ಳಾರಿ 17, ಬೀದರ್ 34, ಯಾದಗಿರಿ 8, ವಿಜಯನಗರ 6 ಸೇರಿ ಒಟ್ಟು 1113 ಹುದ್ದೆಗಳು 31 ಜಿಲ್ಲೆಗಳಲ್ಲಿ ಖಾಲಿ ಇರುವಂಥದ್ದು. ಸೊ ಇಲ್ಲಿ ಅತಿ ಹೆಚ್ಚು ಯಾವುದು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ, ತುಮಕೂರು. ಅತಿ ಕಡಿಮೆ ಇರುವಂಥದ್ದು ಯಾದಗಿರಿ ಜಿಲ್ಲೆ. ಸೊ ಒಟ್ಟಾರೆ ಈ ರೀತಿ ಇರುತ್ತೆ. ನೀವು ಅರ್ಜಿ ಹಾಕುವಾಗ ಏನು ಮಾಡಬೇಕು, ನೋಟಿಫಿಕೇಶನ್ ಆದಾಗ ಅತಿ ಹೆಚ್ಚಿದೆ ಅಂತ ಕೂಡ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ಬಾರ್ದು. ಅತಿ ಕಡಿಮೆ ಇದೆ ಹುದ್ದೆಗಳು ಯಾರು ಹಾಕಲ್ಲ ಅಂತಾನು ಗೆಸ್ ಮಾಡ್ಬಿಡಿ. ಮಿಡಲ್ ಇರುತ್ತಲ್ಲ ಈಗ ನೋಡಿ, ಲೈಕ್ ಹಾಸನ್ 56 ಆ್ಯಂಡ್ ಬೆಂಗಳೂರು ದಕ್ಷಿಣ 51, ಈ ರೀತಿ 50, 60 ಆಸುಪಾಸು ಇರುವಂಥ ಹುದ್ದೆಗಳು ಜಿಲ್ಲೆ ಕಲಬುರಗಿ, ಈ ರೀತಿ ಮೀಡಿಯಂ ಆಗಿರುವಂಥ ಕೆಲವೊಂದು ಹುದ್ದೆಗಳಿರುವಂಥ ಜಿಲ್ಲೆಗಳಿಗೆ ಅಪ್ಲಿಕೇಶನ್ ಹಾಕಿ. ಆಲ್ಮೋಸ್ಟು ತುಂಬ ಜನನೇ ಅಪ್ಲಿಕೇಶನ್ ಹಾಕ್ತಾರೆ, ಯಾಕಂದರೆ ಕಳೆದ ಬಾರಿ ಒಳ್ಳೆ ನೋಟಿಫಿಕೇಶನ್ ಇದು VAO, ಈಗಾಗಲೇ ವರ್ಕಲ್ಲಿ ಇದ್ದಾರೆ ತುಂಬ ಜನ. ಹಾಗಾಗಿ ಸ್ವಲ್ಪ ಅವರಿಂದ ಗೈಡೆನ್ಸ್ ತೆಗೆದುಕೊಳ್ಳಿ. ಆ್ಯಂಡ್ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಈಗಾಗಲೇ ತುಂಬ ಮಾಹಿತಿಯನ್ನು ನೀಡಿದ್ದೀನಿ. VAO ನೇಮಕಾತಿ, ಪುಸ್ತಕಗಳ ಸಿಲೆಬಸ್ ಎಲ್ಲವೂ ಕೂಡ ಇನ್ನೂ ಆದಷ್ಟು ಮಾಹಿತಿ ನೀಡ್ತೀನಿ. ಆ್ಯಂಡ್ ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ನಿಮ್ಮಲ್ಲಿ ಒಂದು ಪಾಸಿಟಿವ್ ಹೋಪ್ ಬರ್ರಿ ಅನ್ನೋ ಕಾರಣಕ್ಕೆ ಈ ಮಾಹಿತಿ ತಿಳಿಸಿದ್ದು ಹೊರತು ನಿಮಗೇನು ಫಾಲ್ಸ್ ಹೋಪ್ ಕ್ರಿಯೇಟ್ ಮಾಡೋಕ್ಕಲ್ಲ. ಆ್ಯಂಡ್ ನೋಟಿಫಿಕೇಷನ್ ಬಗ್ಗೆ ಅಧಿಕೃತವಾದಂಥ ಮಾಹಿತಿ ಇಲ್ಲ, ಮೇ ಬಿ 2026 ಇದು ನೋಟಿಫಿಕೇಶನ್ ಆಗುವಂಥದ್ದು KAA ಕಡೆಯಿಂದ. ಹಾಗಾಗಿ ಯಾರೆಲ್ಲ ಪ್ರಿಪ್ರೇಷನಲ್ಲಿ ಇದ್ದೀರಾ, ಸೀರಿಯಸ್ ಆಗಿ ಪ್ರಿಪ್ರೇಷನಲ್ಲಿ ಇದ್ದೀರಾ, ಇನ್ನಷ್ಟು ಸೀರಿಯಸ್ ಆಗಿ VAO ತಯಾರಿ ಮಾಡಿ. ಎಸ್ಪೆಷಲಿ ಕಮ್ಯುನಿಕೇಷನ್ ಪೇಪರ್ ತುಂಬ ಗುಡ್ ಸ್ಕೋರ್ ಮಾಡಬೇಕು ನೀವು. ಅಲ್ಲಿ ಎಷ್ಟು ಒಳ್ಳೆ ಸ್ಕೋರ್ ಮಾಡ್ತೀರೋ ಅಷ್ಟು ನಿಮಗೆ ಆಯ್ಕೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ, ಬೇಕಿದ್ರೆ ಈ ಮಾಹಿತಿಯನ್ನು ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ, ಇಲ್ಲ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕಿರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.